ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರಾತ್ರಿ ಮಿಕ್ಕಿರೋ ಅನ್ನವನ್ನು ಬಳಸ್ಕೊಂಡು ಒಂದು ರುಚಿಕರವಾದ ತಿಂಡಿಯನ್ನು ಮಾಡ್ತಾ ಇದ್ದೀನಿ. ನೀವು ಸಹ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ನೀವು ರಾತ್ರಿ ಮಿಕ್ಕಿರೋ ಅನ್ನದಿಂದ ಈ ತಿಂಡಿ ತಯಾರಿಸಿದ್ದೀರಾ ಅಂತ ಯಾರೂ ಕಂಡು ಹಿಡಿಯೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿ ಬರುತ್ತೆ. ನಾನು ಒಂದು ಮಿಕ್ಸಿ ಜಾರಿಗೆ ರಾತ್ರಿ ಮಿಕ್ಕಿರೋ ಅನ್ನವನ್ನು ಮಿಕ್ಸಿ ಮಾಡಲಿಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ರುಬ್ಬಿದಂತಹ ಮಿಶ್ರಣವನ್ನು ಒಂದು ಬಟ್ಲಿಗೆ ಹಾಕಿಟ್ಬಿಡಿ. ನೀವು ಮಿಕ್ಸಿ ಮಾಡುವಾಗ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಬೆರೆಸಿ ನೀವು ಮಿಕ್ಸಿ ಮಾಡ್ಬೋದು, ಆದರೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ಈಗ ಒಂದು ಬಟ್ಲಿಗೆ ನಾನು ಗೋಧಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಮೈದಾವನ್ನು ಮಿಕ್ಸ್ ಮಾಡಿ, ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಎಣ್ಣೆಯನ್ನು ಹಾಕಿ, ನೀರು ಹಾಕಿ ನಾನು ಕಣಕದ ಹಿಟ್ಟಿಗೆ, ಹೋಳಿಗೆಗೆ ಯಾವ ರೀತಿ ಕಣಕವನ್ನು ಮಾಡ್ತೀವಿ ಆ ಹದಕ್ಕೆ ನಾನು ಕಲಿಸ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ನೀರು ಹಾಕಿ ನೀವು ಸ್ವಲ್ಪ ಗಟ್ಟಿಯಾಗೇ ನಾದ್ಕೋಬೇಕಾಗುತ್ತೆ, ತೀರ ಮೆತ್ತಗೆ ನಾದಬೇಡಿ. ಹೋಳಿಗೆ ಹಿಟ್ಟಿನ ಹದಕ್ಕೆ ನಾದಿದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರಿ ಕಟ್ಟಿ ಬರಬಾರ್ದು ಅಂತ ಒಂದು ಪ್ಲೇಟನ್ನು ಮುಚ್ಚಿ ಪಕ್ಕಕ್ಕೆ ಎತ್ತಿಡ್ತೀನಿ. ಈಗ ಹಿಟ್ಟು ನೆಂದಿದೆ. ನೆಂದಿರೋ ಹಿಟ್ಟನ್ನು ತಗೊಂಡು ನಾನೀಗ ಕೈಗೆ ಎಣ್ಣೆಯನ್ನು ಸವರ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಳ್ಳಿಯನ್ನು ಮಾಡಿಡ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಆಲ್ ಅಂತ ಬರುತ್ತೆ, ಅದನ್ನು ಸಹ ಕ್ಲಿಕ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಸಪ್ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು, ಕಣಕದ ಉಂಡೆಯನ್ನು ಫಸ್ಟು ಮಾಡಿಡಿ. ನೋಡಿ, ಈ ರೀತಿ ಮಾಡಿ ನಾನು ಪಕ್ಕಕ್ಕೆ ಎತ್ತಿಟ್ಟು ಈಗ ನಾನು ಗ್ಯಾಸ್ ಕಟ್ಟಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ನಾನು ಅನ್ನವನ್ನು ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ಬಂದಿದ್ನಲ್ಲ ಅದನ್ನು ಈ ರೀತಿ ನಾದ್ಕೋತಾ ಇದ್ದೀನಿ. ನೀಟಾಗಿ ನಾದಿದ ಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನಾಗಿ ಕಟ್ ಮಾಡಿಡಿ. ನಿಜ ನೀವು ರಾತ್ರಿ ಮಿಕ್ಕಿರೋ ಅನ್ನದಿಂದ ಈ ರೀತಿ ಒಂದು ರೆಸಿಪಿಯನ್ನು ತಯಾರಿಸಿ ನಿಮ್ಮ ಮನೆಯಲ್ಲಿ ಕೊಟ್ಟು ನೋಡಿ, ಯಾರೂ ಸಹ ಕಂಡು ಹಿಡಿಯಲ್ಲ, ಅಷ್ಟು ಟೇಸ್ಟು ಅಷ್ಟು ಅದ್ಭುತವಾಗಿರುತ್ತೆ. ನೀವು ಒಂದ್ಸಾರಿ ಈ ಈ ರೀತಿ ನೀವು ಹೂಣ್ಗಕ್ಕೆ ಈ ರೀತಿ ಕವರ್ ಮಾಡಿಟ್ರೆ ಅನ್ನವನ್ನು ಕಣಕಕ್ಕೆ ಈ ರೀತಿ ತುಂಬಿ ನೀವು ರೆಡಿ ಮಾಡಿ ಇಟ್ಕೊಂಡಿದ್ದೆ ಆದರೆ ಬೇಗ ಬೇಗ ಮಾಡ್ಕೋಬೋದು. ಆದ್ದರಿಂದ ನಾನು ಫಸ್ಟು ಎಲ್ಲವನ್ನು ಈ ರೀತಿ ಮಾಡಿಟ್ಟು ನಂತರ ನಾನು ಲಟ್ಸಿ ಬೇಯಿಸ್ತೀನಿ, ಅಂದರೆ ಬೇಗ ಬೇಗ ಆಗುತ್ತೆ.
ನೋಡಿ, ಈ ರೀತಿ ನೀಟಾಗಿ ಅನ್ನದ ಒಂದು ಹೂರಣಕ್ಕೆ ಕಣಕವನ್ನು ಕವರ್ ಮಾಡಿ ಎಣ್ಣೆ ಸವರಿಡಿ, ಅಂದರೆ ಒಂದಕ್ಕೊಂದು ತಾಕಿದ್ರೂ ಅಂಟಲ್ಲ. ಒಂದು ದೊಡ್ಡ ಪ್ಲೇಟಿಗೆ ಎಣ್ಣೆ ಹಚ್ಚಿ ಎತ್ತಿಟ್ಬಿಡಿ. ಈಗ ನಾನು ಹೋಳಿಗೆ ಎಲೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ರೀತಿ ತಟ್ಟಿ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ತಾ ಇದ್ದೀನಿ. ಇವಾಗ ಲಟ್ಟಣಿಗೆಗೂ ಸಹ ಎಣ್ಣೆಯನ್ನು ಸವರಿ ಈ ರೀತಿ ತೆಳುವಾಗಿ ಲಟ್ಟಿಸ್ಕೊಂಬಿಡಿ. ಇವು ತುಂಬ ತೆಳುವಾಗಿ ಬರ್ತವೆ, ನೀವು ಎಷ್ಟು ತೆಳ್ಳಗೆ ಲಟ್ಟಿಸ್ತೀರೋ ಅಷ್ಟು ತೆಳ್ಳಗೆ ಬರ್ತವೆ. ನೀವು ಈ ಥರ ತಗಡು ನಿಮ್ಮ ಮನೆಯಲ್ಲಿ ಇರಲಿಲ್ಲ ಅಂದರೆ ನೀವು ಪ್ಲಾಸ್ಟಿಕ್ ಕವರನ್ನು ಸಹ ತಗೋಬಹುದು. ಎಣ್ಣೆ ಪ್ಯಾಕೆಟ್ ಇರುತ್ತಲ್ವ, ಎಣ್ಣೆ ಪ್ಯಾಕೆಟಿನ ಸಹಾಯದಿಂದನೂ ಸಹ ನೀವು ಈ ರೀತಿ ಮಾಡ್ಕೋಬಹುದು. ಈಗ ನಾನು ಸ್ಟೋವ್ ಹಚ್ಚಿ ಸ್ಟೋವ್ ಮೇಲೆ ಹಂಚನ್ನು ಇಟ್ಟು ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಸವರ್ತಾ ಇದ್ದೀನಿ. ಒಂದು ಸಾರಿ ಫಸ್ಟಿಗೆ ನೀವು ಈ ರೀತಿ ಸವರ್ಬಿಟ್ರೆ ಸಾಕು, ಪದೇ ಪದೇ ಸವರುವ ಅವಶ್ಯಕತೆ ಇರೋದಿಲ್ಲ. ಈಗ ನಾನು ಹೋಳಿಗೆ ತಗಡಿನ ಒಂದು ಹೋಳಿಗೆಯನ್ನು ಹಂಚಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇದು ಮೀಡಿಯಮ್ ಉರಿಯಲ್ಲಿ ನೀವು ಬೇಯಿಸ್ಕೋಬೇಕಾಗುತ್ತೆ. ಇದು ಹಂಚಿಗೆ ಹಿಡಿಯಲ್ಲ, ಲಟ್ಸುವಾಗ ಹರಿಯಲ್ಲ, ತುಂಬ ನೀಟಾಗಿ ಬರುತ್ತೆ. ನೋಡಿ, ಇಷ್ಟು ಇಷ್ಟರ ಮಟ್ಟಿಗೆ ನೀವು ಬೇಯಿಸ್ಕೊಂಡ್ರೆ ಸಾಕು. ನಿಮಗೆ ಬೇಕನ್ಸಿದ್ರೆ ಮೇಲೆ ಎಣ್ಣೆಯನ್ನು ಹಚ್ಬೋದು, ಬೇಡ ಅಂದರೆ ಬಿಡ್ಬೋದು. ಈಗ ಇನ್ನೊಂದು ಸೈಡು ನೀಟಾಗಿ ಬೇಯಿಸ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಅಕ್ಕಿ ರೊಟ್ಟಿ ಬೆಂದ ಹಾಗೇ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಟು ನಾನು ಇನ್ನೊಂದು ಹೋಳಿಗೆಯನ್ನು ಲಟ್ಟಿಸ್ತಾ ಇದ್ದೀನಿ. ಈಗ ಅಕ್ಕಿ ರೊಟ್ಟಿಯನ್ನು ಲಟ್ಟಿಸ್ತಾ ಇದ್ದೀನಿ. ತಗಡಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಫಸ್ಟೇ ತುಂಬಿಟ್ಟಂತಹ ಒಂದು ಉಳ್ಳೆಯನ್ನು ಇದರ ಮೇಲೆ ಹಾಕಿ ಲಟ್ಟಣಿಗೆ ಸಹಾಯದಿಂದ ನೀಟಾಗಿ ತೆಳ್ಳಗೆ ಲಟ್ಟಿಸ್ತಾ ಇದ್ದೀನಿ. ನಿಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೂ ಲಟ್ಟಿಸ್ಬೋದು, ದಪ್ಪಾಗ ಬೇಕಂದರೆ ದಪ್ಪನೂ ಲಟ್ಟಿಸ್ಕೋಬೋದು. ನಿಮ್ಮ ಮನೆಯಲ್ಲಿ ಯಾವ ಥರ ಇಷ್ಟಪಡ್ತಾರೋ ಆ ಥರ ನೀವು ಲಟ್ಟಿಸ್ಬೋದು. ಆದರೆ ತುಂಬ ಮಿದುವಾಗಿ ಸಾಫ್ಟಾಗಿ ಬರ್ತವೆ ಇವು ರೊಟ್ಟಿ. ಇದ್ರ ಜೊತೆಗೆ ನೀವು ದೊಡ್ಡ ದೊಡ್ಡ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯನೂ ಮಾಡ್ಬೋದು, ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ, ಕೆಂಪು ಚಟ್ನಿ ಎಲ್ಲದಕ್ಕೂ ಒಂದು ಸರಿ ಹೊಂದುವಂತಹ ಒಂದು ರೊಟ್ಟಿ ಇದು. ನೋಡಿ, ನಾನಿವತ್ತು ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ಇದರ ಜೊತೆಗೆ ನೆಂಚ್ಕೊಳ್ಳಿಕ್ಕೆ ಪುಂಡಿ ಪಲ್ಯವನ್ನು ಸಹ ಮಾಡಿದ್ದೀನಿ, ಗೊಂಗರು ಚಟ್ನಿ.
ನೋಡಿ, ಇವಾಗ ಇಷ್ಟು ಬೇಯಿಸ್ಕೊಂಡ್ರೆ ನೀಟಾಗಿ ಬೆಂದ ಹಾಗೆಯೇ ನಾನು ಎಣ್ಣೆ ಹಚ್ಚಿಲ್ಲ, ಹಾಗೆ ಬೇಯಿಸಿದ್ದೀನಿ. ಎಣ್ಣೆ ಹಚ್ಚಿ ಲಟ್ಸಿದ್ದೀನಿ ಅಷ್ಟೇ. ಈಗ ನೋಡಿ, ಈ ರೀತಿ ಫೈನಲಾಗಿ ಅಕ್ಕಿ ರೊಟ್ಟಿ ರೆಡಿಯಾಗಿದ್ದಾವೆ. ಇದಕ್ಕೆ ನಾನು ಕೊಬ್ಬರಿ ಚಟ್ನಿ ಮತ್ತು ಪುಂಡಿ ಸೊಪ್ಪಿನ ಒಂದು ಚಟ್ನಿ, ಕೆಂಪು ಮೆಣಸಿನ್ಕಾಯಿ ಹಾಕಿ ಪುಂಡಿ ಸೊಪ್ಪಿನ ಒಂದು ಚಟ್ನಿಯನ್ನು ಮಾಡಿದ್ದೀನಿ. ಆಲೂಗಡ್ಡೆ ಮತ್ತು ಕೊಬ್ಬರಿ ಚಟ್ನಿಗಂತೂ ತುಂಬ ಚೆನ್ನಾಗಿರುತ್ತೆ. ಆಫೀಸಿಗೆ, ಸ್ಕೂಲ್ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಿಗೂ ಸಹ ಹಾಕ್ಬೋದು, ತುಂಬ ಟೇಸ್ಟಾಗಿರುತ್ತೆ.